ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ನೀವಿಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಗೋಮಾತೆಯರು ಎಷ್ಟೊಂದು ಖುಷಿಯಿಂದ ಓಡೋಡಿ ಬರ್ತಾ ಇದ್ದಾವೆ ಮೇಯ್ಲಿಕ್ಕೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಹಸಿ ಹುಲ್ಲುಗಳನ್ನ ಅವುಗಳಿಗಾಗಿ ಗ್ರೇಸಿಂಗ್ ಗ್ರಾಸನ್ನ ಹಾಕಿದ್ದೀವಿ. ನೋಡಿ, ಎಲ್ಲರೂ ಖುಷಿಯಿಂದ ಓಡೋಡಿ ಬರ್ತಾ ಇದ್ದಾರೆ. ಬಾ, ಕಾಲಿಗೆ ಎಂತ ಪೆಟ್ಟು ಮಾಡ್ಕೊಂಡೆ? ಎಂತ ಪೆಟ್ಟತ್ತು ಮಗ, ಹೋಗು. ನೋಡಿ ನಮ್ಮ ಭೀಷ್ಮ. ಎಲ್ಲರೂ ಹೇಗೆ ಖುಷಿಯಿಂದ ಹಾ ಹಸಿ ಮೇವು. ನೋಡಿ, ನಮ್ಮ ಗೋವುಗಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾವೆ. ಎಂತ ನಿಂತಿಯೇ, ಹೋಗು. ನೋಡಿ, ಹೀಗೆ ಹುಲ್ಲನ್ನೆಲ್ಲ ಮೇಯ್ತಾ ದಾರಿ ಉದ್ದಕ್ಕೂ ಹುಲ್ಲನ್ನು ಹಾಕಿದ್ದೀವಿ. ಬೆಟ್ಟದವರೆಗೆ ಹೋಗ್ಬೋದು. ನೋಡಿ, ಈ ಒಂದು ಬೆಟ್ಟಕ್ಕೆ ಮೇಲಕ್ಕೆ ಹೋಗುವಂಥದ್ದು. ಈ ಬೆಟ್ಟದಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿ ಮೇಲಕ್ಕೆ ಹುಡುಕ್ಲಿಕ್ಕೆ ತಯಾರಿ ಮಾಡಾಯ್ತು. ನೋಡಿ, ಕೆಲವರು ಇಲ್ಲಿ ಹೋದ್ರು. ರುಕ್ಮಿಣಿ, ಮಂಗಳಗೌರಿ ಬಾ ಬಾ, ಬಾ ಬಾ. ನೋಡಿ, ಮಂಗಳಗೌರಿ ಅಂತ ಕರೆದ ತಕ್ಷಣ ಬಂದ್ಲು ನಮ್ಮ ಮಂಗಳಗೌರಿ. ಬಾ ಬಾರೆ. ನೋಡಿ, ಎಲ್ಲರೂ ಹೋಗಿ ಮೇಲಕ್ಕೆ ಶುರು ಮಾಡಿದ್ದಾರೆ. ಓ ಭೀಷ್ಮ, ನೋಡಿ ನಮ್ಮ ಮಲೆನಾಡು ಗಿಡ್ಡದ ತಳಿಗಳೆಲ್ಲ ಹುಲ್ಲನ್ನು ಮೇಲಕ್ಕೆ ಶುರು ಮಾಡಿದ್ದಾವೆ. ಇವೆಲ್ಲ ಈಗ ಬರ್ತಿದ್ದಾವೆ, ಏನು ಮೇಯೋದು ಅಂತ ಹುಡುಕ್ತಾ ಇದ್ದಾವೆ. ಎಲ್ಲ ಇವು ನಮ್ಮ ದೇಸಿ ತಳಿಗಳು, ದೇಸಿ ಹಸುಗಳು. ಹೀಗೆ ಸ್ವಚ್ಛಂದವಾದ ಬೆಳಕಿನಲ್ಲಿ ಸೂರ್ಯನ ಕಿರಣಗಳು ಅವುಗಳ ಆ ಭುಜದ ಮೇಲೆ ಬಿದ್ದಷ್ಟು ಅವುಗಳಲ್ಲಿ ಆ ಒಂದು ಔಷಧಿಯ ಗುಣಮಟ್ಟ ಜಾಸ್ತಿ ಅವುಗಳ ಹಾಲಿನಲ್ಲಿ. ಹಾಗೆ ಅವುಗಳ ಆರೋಗ್ಯಕ್ಕೂ ಒಳ್ಳೆಯದು. ಅಂದರೆ ಅವರ ದೇಹ ಈ ಥರ ಇರೋದ್ರಿಂದ ಅವು ಓಡಾಡಬೇಕು. ಎಲ್ಲ ಹಸುಗಳಿಗೂ, ಬರೀ ಅಲ್ಲಿ ಈ gir ಅಂತಷ್ಟೇ ಅಲ್ಲ, ಎಲ್ಲ ಹಸುಗಳಿಗೂ ಓಡಾಟ, ದೇಹದ ಅಂಗಾಂಗಗಳ ಚಲನೆ ತುಂಬ ಮುಖ್ಯ. ಅದರ ಜೊತೆಯಲ್ಲಿ ಅವು ಇರುವಂಥ ನೋಡಿ, ಈ ಅಕೇಶಿಯಾದ ಮಧ್ಯದಲ್ಲಿ ಇರುವಂತಹ ಸಸ್ಯವನ್ನು ಹುಡುಕಿ ಹುಡುಕಿ ಅವು ತಿಂತಾ ಇದ್ದಾವೆ. ಎಲ್ಲ ಅದರ ಮಧ್ಯದಲ್ಲಿ ದಾಟಿ. ಓ ಬಾ ಬಾ ಬಾ, ಇಲ್ಲಿ ಒಳಗೆ ಹೋಗಿ ಕರಿತಿದ್ದಾಳೆ ನಾನಿಲ್ಲಿದ್ದೀನಿ ಅಂತ. ಬಾ ರುಕ್ಮಿಣಿ, ಕೆಂಪಿ, ಗಂಗೆ ಬಾ. ಹಾಂ ಬಾ ಗಂಗೆ ಬಾ, ಮುಂದೋದ ಎಲ್ಲವ ಬಾ. ನೋಡಿ ಎಲ್ಲ ಅವರು ಗುಂಪಲ್ಲೇ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ಮುಂದಿನವರೆಲ್ಲ ಎಲ್ಲಿ ಹೋದ್ರು ಅನ್ನೋದು ನೋಡಿ. ಬಾ ಇಲ್ಲೋಜ ಎಲ್ಲವ, ಇಲ್ಲಿ ಬಾ. ನಮ್ಮ ದೇಸಿ ಹಸುಗಳು ಈ ಥರ ಓಡಾಡಬೇಕು. ಓಡಾಡಿ ಔಷಧೀಯ ಸಸ್ಯಗಳನ್ನು ತಾವಾಗಿ ಆರಿಸಿ ಅವು ತಿನ್ನಬೇಕು. ತಿಂದು ಬಂದಂತಹ ಆ ಒಂದು ಹಾಲಿನ ಗುಣಮಟ್ಟ, ಅವುಗಳ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ, ಉತ್ಕೃಷ್ಟವಾಗಿರುತ್ತೆ. ಎಲ್ಲ ಹೋಗ್ತಾ ಇದ್ದಾರೆ ಮೇಲಕ್ಕೆ. ನಮ್ಮ ಗಂಗೆ ಮಾತ್ರ ನೋಡಿ ಮನೆಗೆ ಹೋಗ್ತಂತ ಹಠ ಮಾಡೋ ಶಾಲೆ ಮಕ್ಕಳಂಗೆ. ಬಾ ಇಲ್ಲಿ ಬಾ. ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಮೇಯಲು ಬಂದ ಹಸುಗಳ ಜೊತೆಯಲ್ಲಿ ಸಮಯ ಕಳೀತಾ ಇದ್ದಾರೆ. ಈ ಒಂದು ಗೋವುಗಳ ಜೊತೆಯಲ್ಲಿ ನಾವು ಕಳೆಯುವಂತಹ ಸಮಯ ಇದೆಯಲ್ಲ, ಇದು ನಮ್ಮ ಆರೋಗ್ಯಕ್ಕೆ ಅತ್ಯಂತ ಅಗತ್ಯವಾದದ್ದು. ಅದರಲ್ಲೂ ಎಸ್ಪೆಷಲಿ ಯಾರ್ಯಾರು ಡಾಕ್ಟರ್ಸ್ ಇದ್ದೀರಾ ಅಥವಾ ಹೀಲಿಂಗ್ ಪ್ರೊಫೆಷನಲ್ಲಿದ್ದೀರಾ, ದಯವಿಟ್ಟು ನೀವು ನಿಮ್ಮನ್ನು ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ನಿಮ್ಮನ್ನು ನೀವು ಪ್ರತಿನಿತ್ಯ ಹೀಗೆ ಪ್ರಕೃತಿಯ ಜೊತೆಯಲ್ಲಿ, ಗೋವುಗಳ ಜೊತೆಯಲ್ಲಿ ಕಳೆಯೋದ್ರಿಂದ ನಿಮ್ಮ ಎನರ್ಜಿಯನ್ನು ಇನ್ನಷ್ಟು ನೀವು ಅಪ್ಲಿಫ್ಟ್ ಮಾಡ್ಕೊಳ್ಳೋಕ್ಕಾಗತ್ತೆ, ನಿಮ್ಮ ಆರಾ ಇನ್ನಷ್ಟು ಹೆಚ್ಚಾಗತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಗೋಸೇವೆ ಅನ್ನೋದಿದೆಯಲ್ಲ, ಅದೊಂದು ಅತ್ಯದ್ಭುತವಾದ ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತೆ. ನೋಡಿ ಎಷ್ಟು ಮುದ್ದಿಂದ ಮಾಡಿಸ್ಕೊತಾ ಇದ್ದಾಳೆ ಇವಳು ಪ್ರೀತಿಯನ್ನ ಅಂತ. ಇವರು ನೀವಿಬ್ಬರು ನೋಡಿರ್ಬೋದು, ಯೋಗಿನಿ ಮತ್ತು ಸುಮಂಗಲ ಅಂತ. ಚಿಕ್ಕ ಕರು ಇದ್ದಾಗ್ಲಿಂದ ನೀವೆಲ್ಲ ಲೈವಲ್ಲಿ ನೋಡ್ತಾ ಇದ್ರಿ. ಇಬ್ಬರು ಈಗ ಒಟ್ಟೊಟ್ಟಿಗೆ ಬೆಳೀತಾ ಇದ್ದಾರೆ. ಬೆಳೆದು ಸುಂದರವಾದ ಹಸುಗಳಾಗಿ ಪರಿವರ್ತನೆ ಹೊಂದುತ್ತಾ ಇದ್ದಾರೆ. ನೋಡ್ಬೋದು ಅವರ ಫ್ರೆಂಡ್ಶಿಪ್ಪು. ನಾನು ಅಬ್ಸರ್ವ್ ಮಾಡಿದ ಹಾಗೆ ಕರುಗಳಿದ್ದಾಗ ಯಾರ್ಯಾರ ಜೊತೆಯಲ್ಲಿ ಫ್ರೆಂಡ್ಸ್ ಆಗಿರ್ತಾರೋ ಅವರು ದೊಡ್ಡವರಾಗೋ ತನಕನೂ ಹೀಗೆ ಆ ಫ್ರೆಂಡ್ಶಿಪ್ಪನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಗಂಗೆ ಬಂದ್ಲು ಮತ್ತೆ, ಬರೋದಿಲ್ಲ ಅಂತ ವಾಪಸ್ ಹೋಗಿದ್ಲು, ಅಲ್ಲೇ ನಿಂತಿದ್ಲು ದೂರದಲ್ಲಿ. ಈಗ ಯಾರೂ ವಾಪಸ್ ಬಂದಿಲ್ಲ, ಎಲ್ಲರೂ ಇಲ್ಲಿ ಮೇಯ್ತಿದ್ದಾರೆ ಅಂತ ತನಗೂ ಆಸೆಯಾಗಿ ಬಂದ್ಲು ವಾಪಸ್.
ಯೋಗಿನಿಂದ ಬಂತು ಹಿಂದೆ ಬದಿಂದ.
ಯೋಗಿನಿ ನಿಂಗೂ ಮಾಡಮ್ಮ. ಸುಮಂಗಲ ಮತ್ತು ಯೋಗಿನಿ. ಅದು ಈಗ ಅದು ನೋಡಿಸ್ತು, ಬಾ ನೀನು ಹೇಳಿ ಮೇವ್ಲಕ್ ಬಾಳಿ ಇಲ್ಲಿ ನಿಂತಿಕ್ಕಿದ್ದಾಳೆ ಅಲ್ದಾನೆ ಯೋಗಿನಿ. ಹಾಂ, ಇಬ್ರಿಗೂ ಮುದ್ದು ಮಾಡ್ತೆ, ಇಬ್ರಿಗೂ ಮುದ್ದು. ನೋಡಿ, ಇದು ಗಂಗೆ ದೊಗ್ಲು ಅಂತ ಹೇಳ್ತೇವೆ ನಾವು. ಈ ಥರ ಕುತ್ತಿಗೆಯ ಈ ಒಂದು ಕುತ್ತಿಗೆ ಮುಟ್ಟಲೇ ಇಲ್ಲ ಹೇಳೋದ್ರದ್ದು. ನೋಡಿ, ಈ ಒಂದು ಕುತ್ತಿಗೆ ಪಡಿ ಏನಿದೆ ಗಂಗೆ ದೊಗ್ಲು ಅಂತ ಹೇಳ್ತೀವಿ. ಇದು ನಮ್ಮ ದೇಸಿ ಹಸುಗಳಲ್ಲಿ ಈ ಒಂದು ಮೇಲಿನ ಈ ಹಂಪು ಹಾಗೂ ಈ ಗಂಗೆ ದೊಗ್ಲು, ಇದು ಇವುಗಳ ವಿಶೇಷತೆ. ಇಲ್ಲಿಂದ ಆ ಒಂದು ನೋಡಿ, ಈಗ ಎಷ್ಟು ಇಲ್ಲಿ ಹೀಟ್ ಜನರೇಟ್ ಆಗಿದೆ. ಇಲ್ಲೊಂದು ಸುಳಿ ಇರ್ತದೆ ನೋಡಿ, ಅವರ ಮೈ ಮೇಲೆ ಒಂದು ಸುಳಿ ಇರುತ್ತೆ. ಪೂರ್ತಿಯಾಗಿ ಇಲ್ಲಿ ಸೂರ್ಯನ ಕಿರಣಗಳು ಬಂದಾಗ ಇದು ರೀಚಾರ್ಜ್ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಬಾಲ ಮುಟ್ಟಿ ಪೂಜೆ ಮಾಡೋದು ಕೂಡ ಕೆಲವೊಂದು ಕಡೆಯಲ್ಲಿ ಪದ್ಧತಿ ನೀವು ನೋಡಬಹುದು. ಯಾಕಿದೆ ಅಂತಂದರೆ ಅವಳು ನೋಡಿ, ಇವರಿಬ್ಬರು ಫ್ರೆಂಡ್ಸು, ಅವಳನ್ನು ಬಿಟ್ಟು ಇವಳು ಹೋಗಲ್ಲ. ಆದರೆ ಬರೀ ಅವಳೊಬ್ಳಿಗೆ ಮುದ್ದು ಮಾಡಿದರೆ ಇವಳಿಗೆ ನಂಗೂ ಮಾಡು ಅಂತ. ಹೌದಪ್ಪ, ಹೌದು, ಬೆಸ್ಟ್ ಫ್ರೆಂಡ್ಸ್. ಎಂತ ಶಿ ಆಟ ಆಡವ ಇದಕ್ಕೆ ನೋಡು, ಆಟ ಆಡು ನೋಡು ನೋಡು ನೋಡು, ಹಂಗೆ ಮಾಡಲ್ಲಾಗ ಇಬ್ರು ಜಗಳ ಆಡಲ್ಲ, ಇಬ್ರು ಗುಡ್ ಗರ್ಲ್ಸ್ ಅಲ್ದ. ಕಾಲ್ ತೆಗೆ.